ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಎರಡರಲ್ಲಿ ಒಂದು ವೀಡಿಯೋ, ಎರಡು ವೀಡಿಯೋ ನೋಡ್ಬೋದು ನೀವು ಒಂದೇ ವಿಡಿಯೋದಲ್ಲಿ. ನಾನು ಏನು ಹಚ್ಕೊಳ್ತೀನಿ, ಏನು ಮೇಕಪ್ ಮಾಡ್ಕೊಳ್ತೀನಿ ಅನ್ನೋದು ಒಂದು ವೀಡಿಯೋ. ಇನ್ನೊಂದು ನಾನು ಹಚ್ಕೊಳ್ಳೋ ಲಿಪ್ಸ್ಟಿಕ್ಕು ಆರ್ಡ್ರ್ ಮಾಡಿದ್ದೆ, ಯಾವುದ್ರಲ್ಲಿ ಆರ್ಡ್ರ್ ಮಾಡಿದ್ದೆ, ಹೇಗೆ ಬಂತು, ಮತ್ತು ನಾನು ಹಾಕ್ಕೊಳ್ಳೋ ಸರ ಎಲ್ಲಿ ತೊಗೊಂಡೆ, ಎಲ್ಲ ನಿಮಗೆ ಒಂದು ಮೂರು ವೀಡಿಯೋ ಏನೋ ಸಿಗುತ್ತೆ, ಮೂರೋ ನಾಲ್ಕು ವೀಡಿಯೋ ಸಿಗುತ್ತೆ ನಿಮಗೆ ಒಂದೇ ವೀಡಿಯೋದಲ್ಲಿ. ಮೂರು ನಾಲ್ಕು ಯಾವ್ಯಾವ ಥರ ಅಂತ ವೀಡಿಯೋ ನಾನು ಮಾಡಿರೋದ್ರಲ್ಲೇ ನೀವು ನೋಡ್ಬೋದು. ಇವಾಗ ನಾನು ಏನೇನು ಹಚ್ಕೊಳ್ತೀನಿ, ಈಗ ಗುರುವಾರ, ಇವತ್ತು ಗುರುವಾರ ಬೆಳಗ್ಗೆ ಮಠಕ್ಕೆ ಹೋಗಬೇಕು, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು. ಈಗ ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ತಲೆಗೆ ಸ್ನಾನ ಮಾಡಿಕೊಂಡು ರೆಡಿ ಆಗೋಣ. ರೆಡಿ ಆಗೋದನ್ನ ತೋರಿಸ್ಬಿಟ್ಟು ಕೇಳ್ತಿದ್ರು, ಏನೋ ಕ್ರೀಮು ಅಂತ ಕೇಳ್ತಿದ್ರು. ಸರಿ, ಕ್ರೀಮ್ದು ಮಾಡೋದು ಮಾಡಿದ್ದೀನಿ ವೀಡಿಯೋ ನೋಡಿ. ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ, ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಳ್ತೀನಿ. ಕ್ಲಿಪ್ ಹಾಕ್ಕೊಂಡೆ. ಈಗ ಹೇಗೆ ರೆಡಿ ಆಗ್ತೀನಿ ಅಂತ ನೋಡಿ. ನಾನು ಏನೇನು ಹಚ್ಕೊಳ್ತೀನಿ ಅಂತ ಫಸ್ಟ್ ತೋರಿಸ್ತೀನಿ. ನಾನು ಇದೊಂದೇ ಕ್ರೀಮ್ ಹಚ್ಕೊಳ್ಳೋದು ಮುಖಕ್ಕೆ. ಇದು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ನೋಡಿಲ್ಲ ಅಂದರೆ ನೋಡ್ಬೋದು. ಇದು ನಮಗೆ ಕೊರಗಜ್ಜನ ಗಂಧ. ಇದು ಇದು ಮೇಲೆ ನಾನು ಸಿಂಧೂರ ಹಚ್ಕೊಳ್ಳೋದಕ್ಕೆ. ಇದು ನಾನು ಹಚ್ಕೊಳ್ಳೋ ಸ್ಟಿಕ್ಕರ್ ಇತ್ತು, ತುಂಬ ತಂದು ಇಟ್ಕೊಂಡ್ಬಿಡ್ತೀನಿ ಒಂದು ಸರಿಗೆ. ಈ ಸರ ಮಾಡಿಸಿರೋದು ನಾನು ಬಾಲಾಜಿ ಗೋಲ್ಡು ಅವ್ರ ಹತ್ರ ಮಣಿಗಳು ತೊಗೊಂಡು ಮಾಡಿಸಿರೋದು. ನಾನು ಮಾಡಿಸಿ ಒಂದು ಎಂಟತ್ತು ವರ್ಷ ಆಯಿತು. ಪ್ಯೂರ್ ಗುಂಡಿದು, ಇದು ಪ್ಯೂರ್ ಗುಂಡು, ಪ್ಯೂರ್ ನೈನ್ ಒನ್ ಸಿಕ್ಸ್ ಚಿನ್ನ ಇದು. ಇದೆಲ್ಲ ಬರೀ ಇನ್ನೂರು ರೂಪಾಯಿಗೆ ಸಿಗುತ್ತೆ ಅಷ್ಟೇ ನಿಮಗೆ. ವೀಡಿಯೋ ನೋಡಿಲ್ಲ ಅಂದರೆ ಆ ವೀಡಿಯೋ ಹೋಗಿ ನೋಡ್ಬೋದು. ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. Shri Balaji jewels and gems ಅವ್ರ ಹತ್ರ ನಾನು ತೊಗೊಂಡಿರೋದು ಇದು. ನಾನು ಲಿಪ್ಸ್ಟಿಕ್ಕು ಅನ್ಬಾಕ್ಸಿಂಗ್ ಮಾಡ್ತೀನಿ. ಈಗ ಫಸ್ಟಿಂದ ರೆಡಿ ಆಗ್ತೀನಿ ಬನ್ನಿ. ಈಗ ಫಸ್ಟು ನೋಡಿ, ಈ ಕ್ರೀಮ್ ತೊಗೊಳ್ತೀನಿ. ಸ್ವಲ್ಪನೇ ತೊಗೊಳ್ಳೋದು ನಾನು. ನೋಡಿ, ಇದು ಖಾಲಿ ಆಗ್ತಾ ಬಂತು ನೋಡಿ, ಇಷ್ಟೇ ತೊಗೊಳ್ಳೋದು. ಕನ್ನಡಿ ಏನೂ ನೋಡ್ತಿಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಹಾಗೆ ಹಚ್ಕೊಳ್ತಾ ಇದ್ದೀನಿ. ಚೆನ್ನಾಗಿದೆ ಈ ಕ್ರೀಮು. ನಾನು ಮೂರು ಖಾಲಿ ಮಾಡಿದೆ ಇದು, ಇನ್ಯಾವುದು ಬದಲಾಯಿಸೋದು ಬೇಡ ಅಂತ ಹೇಳಿ. ಎರಡು ಕಡೆ ಮೂಗು ಚುಚ್ಕೊಂಡಿರೋದ್ರಿಂದ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಹಚ್ಕೊಂಡ್ಬಿಡ್ತೀನಿ ನೋಡಿ. ಇಷ್ಟು ಹಚ್ಕೊಂಡೆ. ಈಗ ಸ್ಟಿಕ್ಕರು ಸ್ಟಿಕ್ಕರ್ ಹಚ್ಕೊಂಡೆ. ನಮ್ಮ ಕೊರಗಜ್ಜನ ಗಂಧ ಹಚ್ಕೊಳ್ತೀನಿ. ಕೊರಗಜ್ಜನ ಗಂಧ ಹಚ್ಕೊಂಡ್ಮೇಲೆ ಇದೊಂದು ಹಚ್ಕೊಳ್ಳೋಕ್ಕೆ ಕನ್ನಡಿ ನೋಡ್ಕೊಳ್ತೀನಿ. ಇದು ಹಚ್ಕೊಂಡೆ. ಈಗ ಬಾಲಾಜಿ ಜ್ವೆಲ್ಸ್ ಆ್ಯಂಡ್ ಜೆಮ್ಸ್ ಅವ್ರ ಹತ್ರ ನಾನು ಮಾಡಿಸಿರೋದು ಪ್ಯೂರ್ ಚಿನ್ನ ಇದು, ನೈನ್ ಒನ್ ಒನ್ ಸಿಕ್ಸ್ ಚಿನ್ನ. ಆದರೆ ಅದರೊಳಗಡೆ ವ್ಯಾಕ್ಸ್ ಇರುತ್ತೆ, ಮೇಲ್ ಮಾತ್ರ ಕೋಟಿಂಗ್ ಚಿನ್ನ ಇರುತ್ತೆ. ನಿಮ್ಮ ಅಯ್ಯೋ ಸಾರಿ, ಏನೂ ಆಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಆರು ಕಲರ್ ಮಾಡಿಸಿಟ್ಟಿದ್ದೀನಿ. ಅದು ಇದರಲ್ಲಿ ಬ್ಲ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ ಇವತ್ತು. ಯಾಕೋ ಬ್ಲ್ಯಾಕ್ ಹಾಕ್ಕೊಬೇಕು ಅಂತ ಅನ್ನಿಸ್ತು, ಸ್ಯಾರಿ ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳಿ. ನೋಡಿ, ಎಲ್ಲಾದರೂ ಸಿಂಪಲಾಗಿ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ದೂರದಿಂದ ತೋರಿಸ್ತೀನಿ ನೋಡಿ. ಇಷ್ಟ ಆಯಿತು ನಂದಿಷ್ಟೇ ಮೇಕಪ್ಪು. ಈಗ ಫೈನಲಿ ಲಿಪ್ಸ್ಟಿಕ್ಕು, ಲಿಪ್ಸ್ಟಿಕ್ನ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತೀನಿ ನೋಡಿ. ನೋಡಿ, ಮೀಶೋಯಿಂದ ತರಿಸಿದ್ದೆ ನಾನು. ನಾನು ಇದೇ ಲಿಪ್ಸ್ಟಿಕ್ ಹಚ್ಕೊಳ್ಳೋದು. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಲೈವಲ್ಲಿ ಸಮೇತ ತೋರಿಸಿದ್ದೀನಿ. ಅಲೋವೆರಾ ಮ್ಯಾಜಿಕ್ ಅಂತ ಇದೆ, ಅಲೋವೆರಾ ಮ್ಯಾಜಿಕ್ ಲಿಪ್ಸ್ಟಿಕ್ ಅಂತ ಹೇಳಿ. ನೋಡಿ, ಇದು ಇದರಲ್ಲಿ ಮೂರು ಬಂದಿದೆ ನನಗೆ. ನೂರ ಹತ್ತು ರೂಪಾಯಿಗೇನೋ ಸಿಕ್ತು, ನೂರು ಬಂದಿದೆ, ಸಾರಿ ಮೂರು ಬಂದಿದೆ. ನೂರ ಹತ್ತು ರೂಪಾಯಿಗೆ ಮೂರು ಬಂದಿದೆ. ಇದು ಹೀಗಿರುತ್ತೆ, ಈ ಥರ ಇರುತ್ತೆ, ಈ ಕಲರ್ ಇರುತ್ತೆ. ನಾವು ಹಚ್ಕೊಂಡ್ಮೇಲೆ ನಮಗೆ ಬೇರೆ ಕಲರ್ ಬರುತ್ತೆ. ನಮಗೆ ವ್ಯಾಸ್ಲಿನ್ ಥರನೂ ಕೆಲಸ ಮಾಡುತ್ತೆ ಇದು. ಲಿಪ್ಸ್ಟಿಕ್ನ ಯಾವತ್ತೂ ಉದ್ದ ತೆಗಿಬೇಡಿ, ಕಟ್ಟಾಗೋಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ, ಇಷ್ಟು ತಕ್ಕೊಳ್ಳೋದು. ಅದು ಇನ್ನೂ ಹೊಸದಲ್ವ, ಅದು ಇನ್ನೂ ಸ್ವಲ್ಪ ಗಟ್ಟಿಗೆ ಅದ್ಮಿ ಹಾಕ್ಕೊಬೇಕು. ಆಮೇಲೆ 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 ಸ್ಮೂತ್ ಆಗೋಗುತ್ತೆ. ಇವತ್ತೇ ಬಂದಿದ್ದು. ಎಲ್ಲರೂ ಕೇಳ್ತಿದ್ರಿ, ನನಗೆ ಹಚ್ಕೊಳ್ಳೋಕೆ ಬರಲ್ಲ, ನಾನು ಇದೇ ಥರ ಹಚ್ಕೊಳ್ಳೋದು. ನೋಡಿ, ಇಷ್ಟು ನೋಡಿದ್ರಲ್ಲ, ಲಾಕು ಇದೆ. ಇಷ್ಟೇ ನಾನು ರೆಡಿ ಆಗೋದು. ಇವಾಗ ಸಿಂಪಲಾಗಿ ಒಂದು ತಲೆ ಬಾಚ್ಕೊಳ್ತೀನಿ. ತಲೆ ಒದ್ದೆ ಇದೆ, ಹೀಗೆ ಹೋಗ್ತೀನಿ. ಬಂದ ಮೇಲೆ ಒಣಗಿರುತ್ತೆ, ಆವಾಗ ನಾನು ತಲೆ ಬಾಚ್ಕೊಳ್ತೀನಿ. ನಾನು ರೆಡಿಯಾಗಿದ್ದು ಏನು ಇಷ್ಟ ಆಯಿತು, ನಾನು ಯಾವುದೇ ಒಂದು ಮದುವೆಗೆ ಹೋಗಲಿ, ಏನೇ ಫಂಕ್ಷನ್ಗೆ ಹೋದರೂ ಇಷ್ಟೇ ರೆಡಿ ಆಗೋದು. ಆದರೆ ಸೀರೆ ಬೇರೆ ಉಡ್ತೀನಿ, ಇಷ್ಟೇ ರೆಡಿ ಆಗೋದು. ಇವಾಗ ಫುಲ್ ಸೀರೆ ತೋರಿಸ್ತೀನಿ ನೋಡಿ. ಈ ಥರ ಮೂರು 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 ಕೆಂಪು ಬಳೆ ಹಾಕ್ಕೊಂಡಿದ್ದೀನಿ. ಇಷ್ಟು ಸಿಂಪಲಾಗಿ ರೆಡಿ ಆದೆ. ಹೇಗನ್ನಿಸ್ತು ಬೆಳಕಲ್ಲಿ ತೋರಿಸ್ತೀನಿ ನೋಡಿ ಹೇಗನ್ನಿಸ್ತು. ಇಷ್ಟೇ ಸಿಂಪಲಾಗಿ ರೆಡಿ ಆಗೋದು. ನಂದು ಮೇಕಪ್ ಖರ್ಚಿಗೆ ತಿಂಗಳಿಗೆ ಒಂದು ಐವತ್ತು ರೂಪಾಯಿನೂ ಆಗಲ್ಲ, ಐವತ್ತು ರೂಪಾಯಿ ಅಲ್ಲ, ಒಂದು ಇಪ್ಪತ್ತು ರೂಪಾಯಿನೂ ಆಗಲ್ಲ. ಅದು ನೂರ ಹತ್ತು ರೂಪಾಯಿ ಅಂದರೆ ನನಗೆ ಎಷ್ಟು ತಿಂಗಳು ಬರುತ್ತೆ ಗೊತ್ತಾ ಲಿಪ್ಸ್ಟಿಕ್ ಅದು. ಆಮೇಲೆ ಸ್ಟಿಕ್ಕರು ಅಷ್ಟೇ, ಅದು ನೂರೈವತ್ತು ರೂಪಾಯಿ ಕ್ರೀಮು ಅದು ಅಷ್ಟೇ. ನನಗೊಂದು ಮೂರು ನಾಲ್ಕು ತಿಂಗಳು ಐದು ತಿಂಗಳು ಬರುತ್ತೆ ಏನೋ, ಲೆಕ್ಕ ಇಟ್ಟಿಲ್ಲ ನಾನು. ಆಮೇಲೆ ಸಿಂಗಲ್ ಟ್ಯೂಬ್ ಐವತ್ತು ರೂಪಾಯಿ, ಮೂರು ವರ್ಷದಿಂದ ಅದು ಖಾಲಿ ಆಗಿತ್ತು ಅಂತ ನೀರು ಹಾಕ್ಬಿಟ್ಟು ಹಿಂಗೆ ಅಂದು ಅಂದು ಹಾಕ್ಕೊತಾ ಇದ್ದೀನಿ. ಇನ್ನು ನಮ್ಮ ಕೊರಗಜ್ಜನ ಗಂಧ ಅದು ಲೆಕ್ಕ ಹಾಕ್ಬಾರ್ದು, ದೇವಸ್ಥಾನದಲ್ಲಿ ನನಗೆ ಕೊಟ್ಟಿರೋದು. ಇಷ್ಟು ನಾನು ಸಿಂಪಲಾಗಿ ರೆಡಿಯಾಗಿರೋದು. ಹೇಗನ್ನಿಸ್ತು ಅಂತ ಹೇಳಿ. ಮತ್ತು ಲಿಪ್ಸ್ಟಿಕ್ಕು ತುಂಬ ಅಂದರೆ ನನಗಿಷ್ಟ ಆಯಿತು. ನಾನು ಎಲ್ಲರೂ ತೊಗೊಳ್ಳಿ ಅಂತ ನಾನು ವೀಡಿಯೋ ಮಾಡ್ತಿಲ್ಲ, ತುಂಬ ಜನ ಕೇಳಿದ್ದಕ್ಕೆ ನಾನು ವೀಡಿಯೋ ಮಾಡಿರೋದು. ಇಷ್ಟ ಆದರೆ ತೊಗೊಳ್ಳಿ, ನನಗದರಿಂದ ನೀವು ತೊಗೊಂಡ್ರೂ ನನಗೆ ಲಾಭ ಇಲ್ಲ, ನೀವು ತೊಗೊಳ್ದೇ ಇದ್ದರೂ ನನಗೆ ಲಾಭ ಇಲ್ಲ. ನಾನು ಏನು ಹಚ್ಕೊಳ್ತಾ ಇದ್ದೀನಿ ಅದನ್ನು ತೋರಿಸಿರೋದಷ್ಟೇ. ಇಷ್ಟು ಸಿಂಪಲಾಗಿ ರೆಡಿ ಆಗ್ತೀನಿ. ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಧನ್ಯವಾದಗಳು. ಜೈ ಶ್ರೀರಾಮ್.